ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಾಬುದಾನ ಪಾಯಸನ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. 1 ಕಪ್ ನಾನು ಸಾಬುದಾನ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು 2 ಅವರು ನೆನೆಸ್ಕೊಂಡ್ಬಿಡೋಣ. ನೋಡಿ, ಈ ಒತ್ತಿದ್ರೆ ಈ ಥರ ಮೆತ್ತಗಿರಬೇಕು. ಚೆನ್ನಾಗಿ ನೋಡಿ ಯಾವ ಥರ ಇದೆ ಅಂತ. ಬನ್ನಿ ನಾನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. 2 ಕಪ್ಪು ನೀರು ತೊಗೊಳ್ಳೋಣ. ಅದನ್ನ ನೀರನ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಆಮೇಲೆ 1 ಕಪ್ಪು ಹಾಲು ತೊಗೋಬೇಕು. 1 ಕಪ್ ಹಾಲನ್ನ ಅದು ನೀರಿಗಿರೋ ಪಾತ್ರೆಗೆ ಹಾಕ್ಕೊಂಡು ಗ್ಯಾಸ್ ಮೇಲೆ ಇಡೋಣ. ಇದು ಕುದೀತಾ ಇದೆ ನೋಡಿ. ಕುದೀತಾ ಇರಬೇಕಾದ್ರೆ ನಾವು ನೆನೆಸಿರೋ ಅಂಥ ಸಾಬುದಾನ ಅಕ್ಕಿ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡೋಣ. ನೋಡಿ, ಇದು ತುಂಬ ನೀರಿದೆ. ಆಮೇಲೆ ಕುದೀತಾ ಕುದೀತಾ ಇದು ಗಟ್ಟಿಯಾಗಿ ಬರುತ್ತೆ. ಇದು ನೋಡಿ ಕುದೀತಾ ಇದೆ. ನಾವು ಹಂಗೆ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಅರ್ಧ ಭಾಗ ಇದು ಬೆಂದಾದಮೇಲೆ 1 ಕಪ್ ಸಕ್ಕರೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ ಇದನ್ನು. ನೋಡಿ, ಸಕ್ಕರೆ ಎಲ್ಲ ಕುದಿಬೇಕು. ಒಂದು ಅರ್ಧ ಭಾಗ ಬೆಂದಾದಮೇಲೆ ಇದಕ್ಕೆ ನಾನು ಬಾದಾಮಿ ಮಿಕ್ಸ್ ಪೌಡ್ರ್ ಅಂತ ಬರುತ್ತೆ, ಅದನ್ನು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದವರು ಪರವಾಗಿಲ್ಲ, ಹಾಗೆ ಮಾಡ್ಕೋಬೋದು. ನೋಡಿ, ಇದು ಕುದೀತಾ ಕುದೀತಾ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಬರ್ತಾ ಇದೆ. ಇನ್ನೊಂದು ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಳ್ಳೋಣ 2 ಸ್ಪೂನು. ಸ್ವಲ್ಪ ಕಾದಾದಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಳೋಣ. ಫ್ರೈ ಇದು ಬಂದುಬಿಟ್ಟು ಒಂದು ಸ್ವಲ್ಪ ನಿಧಾನ ಉರಿಯಲ್ಲಿ ಫ್ರೈ ಮಾಡೋಣ. ನೋಡಿ, ಹಾಕ್ತಾ ಇದೆ ಇದು. ಒಂದು ಸ್ವಲ್ಪ ಕಲಿಸ್ಕೊಂಬಿಟ್ಟು ಇದು ಆಗಿದೆ. ಕಲಿಸ್ಕೊಂಡು ನೋಡಿ ಕುದೀತಾ ಇರುವಂಥ ಪಾಯಸಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ವಾವ್, ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ವಾವ್ ಅಲ್ವಾ? ನೋಡಿ, ಹಾಕ್ಕೊಂಡಿದ್ದನ್ನ ಕೈ ಆಡಿಸ್ಬಿಡಿ ಚೆನ್ನಾಗಿ. ನೋಡಿ, ಇವಾಗ ಇದು ಆಗಿದೆ. ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಪಾಯಸಗಳನ್ನ ಅವಾಗವಾಗ ಮಾಡ್ತಾ ಇರೋಣ, ಚೆನ್ನಾಗಿರುತ್ತೆ. ತುಂಬ ಮಕ್ಕಳೆಲ್ಲ ಈ ಥರ ಇಷ್ಟಪಡ್ತಾರೆ. ಹಬ್ಬ ಹರಿದಿನಗಳೆಲ್ಲ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ, ಗಟ್ಟಿಯಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. Thank you for watching. Subscribe ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.